ನಮಸ್ಕಾರ ರೀ ಎಲ್ಲರಿಗೂ. ಮತ್ತೊಂದು ಸುದ್ದಿ ತೊಗೊಂಬಂದ ನೋಡ್ರಿ. ಅಧಿವೇಶನ ಎದಕ್ಕೆ ಬೇಕಾಗಿತ್ತು ಬೊಮ್ಮಾಯಿ ಅವ್ರಿಗೆ ಒಂದು ನಾವು ಸಾವಿರ ಸಲ ಹೇಳಿದ್ವು, ವಿಶ್ವೇಶ್ವರ ಹೆಗಡೆ ಕಾರ್ಯ ವಿಧಾನಸಭಾ ಅಧ್ಯಕ್ಷರಿಗೂ ಹೇಳಿದ್ವು, ಅಧಿವೇಶನ ಬ್ಯಾಡ್ರಿ ಬ್ಯಾಡ್ರಿ ಅಂಥೇಳಿ. ಮತ್ತು ಅಧಿವೇಶನ ಗದ್ದಲಿ ಎಬ್ಬಿಸಿದ್ರಿ. ಆದ್ರೆ ಅಧಿವೇಶನ ಗದ್ದಲಿ ಎಬ್ಬಿಸಿದ್ರೆ ಏನಾತು ಗೊತ್ತೈತೇನ್ರಿ ಇವತ್ತು? ನೋಡ್ರಿ, ಇವತ್ತು ವಿಡಿಯೋ ಹಾಕಾಕತ್ತೇನೆ. ಪಾದಯಾತ್ರೆ ಮುಖಾಂತರ ಅನುದಾನ ತಗೊಳ್ಳೋ ಸಲುವಾಗಿ, ತನ್ನ ಕ್ಷೇತ್ರ ಅಭಿವೃದ್ಧಿ ಸಲುವಾಗಿ, ರೊಕ್ಕ ಬೇಡೋ ಸಲುವಾಗಿ, ಸರ್ಕಾರದ ಮುಂದೆ ಒತ್ತಡ ಪ್ರಭಾವ ತರುವ ಸಲುವಾಗಿ ಒಂದು ಶಾಸಕಿ ನೂರಾರು ಮಂದಿನ ತೊಗೊಂಡು ಪಾದಯಾತ್ರೆ ತೊಗೊಂಬಂದು ಲಗ್ಗೆ ಹಾಕ್ಬೇಕಾಕೈತಿ ಸುವರ್ಣಸೌಧಕ್ಕೆ. ಯಾಕೆ ಬೇಕಾಗಿತ್ತು ರೀ ಬಸವರಾಜ ಬೊಮ್ಮಾಯಿ ಅವರ? ಅನುದಾನ ತಗೊಳ್ಳೋ ಸಲುವಾಗಿ ನಿಮ್ಮ ನಿಮ್ಮ ಶಾಸಕರನ್ನ ಕರೆಸಿ ಅಲ್ಲೇ ಮೀಟಿಂಗ್ ಮಾಡಿ ಮುಗಿಸ್ಬೋದಿತ್ತಲ್ಲ, ಯಾಕೆ ಮಲ್ತಾಯಿ ಧೋರಣೆ ತೋರಾಕತ್ತೀರಿ? ಇದರ ಸಲುವಾಗಿ ಇನ್ನು ಪ್ರತಿಯೊಂದು ನಿಮ್ಮ ಕಲಾಪದಾಗ ಈ ಸತ್ಯಾಗ್ರಹ ಮೋರ್ಚಾಗಳು, ಪಾದಯಾತ್ರೆಗಳು, ಸ್ಟ್ರೈಕ್ಗಳು ಪ್ರತಿಯೊಂದು ನಿಮ್ಮ ಕಲಾಪ ಅಡೆತಡೆ ಮಾಡಲಿಕ್ಕೆ ಒಂದು ಕಾರಣೀಭೂತ ಆಕೈತ್ರಿ. ನೋಡ್ರಿ, ಇವತ್ತು ಸದನದಾಗ ಎಷ್ಟು ಮಂದಿ ಹಾಜರಾತಿ ಇದ್ರು ಲೆಕ್ಕ ಹಾಕಿದಿರಿ? ಹಾಜರಾತಿ ಎಷ್ಟು ಕಡಿಮೆ ಐತಿ? ಇನ್ನು ಹಾಜರಾತಿ ಕಡಿಮೆ ಇದ್ದವ್ರಿಗೆ ಏನು ಶಿಕ್ಷಾ ತಗೋತೀರಿ? ಏನು ಅವರ ಭತ್ತೆ ಗಿತ್ತೆ ಎಲ್ಲ ಕಡಿಮೆ ಮಾಡ್ತೀರಿ? ಅವ್ರಿಗೇನು ವ್ಯವಸ್ಥೆ ಮಾಡಿದಿರಿ ಅದನ್ನೆಲ್ಲ ಕ ವ್ಯವಸ್ಥೆಗಳನ್ನ ಕಡಿಮೆ ಮಾಡ್ತೀರಿ? ಮಾಡೋಕ್ಕಾಗೋದಿಲ್ಲ ರೀ ಬಸವರಾಜ ಬೊಮ್ಮಾಯಿ ಅವರ. ಯಾಕಂದ್ರೆ ನಿಮ್ಮ ಆಡಳಿತ ಪಕ್ಷದವ್ರ ತಪ್ಪಿಸ್ರಂದ್ರೆ ಮತ್ತು ನಿಮಗೆ ಬಹುಮತ ಅವರಿಂದ ಬರೋದ, ನೀವು ಕುರ್ಚೆ ಮಾತ್ರ ನಿಮ್ಮದು ಅಳಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ನೋಡ್ರಿ, ಅಂಜಲಿ ತಾಯಿ ನಿಂಬಾಳ್ಕರ ಖಾನಾಪುರದಿಂದ ನೂರಾರು ಮಂದಿನ ತೊಗೊಂಡು ಲಗ್ಗೆ ಹಾಕುವಂಥ ಪರಿಸ್ಥಿತಿ ಬಂದೈತ್ರಿ. ಯಾಕೆ ಬಂತ? ನನ್ನ ಗುಡ್ಗಾಡ ಪ್ರದೇಶದಾಗ ಅಭಿವೃದ್ಧಿಗೆ ಹಣ ಇಲ್ಲ, ಅದೊಂದು ವಿಡಿಯೋ ಹಾಕಾಕತ್ತ ನೋಡ್ರಿ. ಅದೇ ರೀತಿ ರೈತ ಸಂಘದವ್ರದ ಇವತ್ತು ಪ್ರತಿಭಟನೆ ಮಾಡುವಾಗ ಅವ್ರನ್ನ ಹಿಗ್ಗ ಮುಗ್ಗ ತಗೊಂಡು ಹೋಗಿ ಅವ್ರು ಯಾವ ರೀತಿ ಅವರನ್ನು ಬಸ್ಸಿನಾಗ ಕರ್ಕೊಂಡು ಹೋಗ್ಯಾರ. ಆ ಮಂಜುಳಾ ಪೂಜಾರಿ ಒಂದು ರೈತ ನಾಯಕಿ ಮತ್ತು ಅನೇಕ ಬೆಳಗಾವಿ ಜಿಲ್ಲೆಯ ರೈತ ನಾಯಕರು ಸಹಿತ ಆಕ್ರೋಶ ವ್ಯಕ್ತಪಡಿಸ್ಯಾರ. ನಮ್ಮನ್ನು ಯಾವಾಗ ಯಾವ್ದರ ಸಲುವಾಗಿ ನಮ್ಮನ್ನು ಬಂಧನ ಮಾಡ್ಯಾರಿ? ಆ ಮಂಜುಳಾ ಪೂಜಾರಿ ನೋಡ್ರಿ, ಏಕವಚನ ಮೇಲೆ ಸುವರ್ಣ ಸೌಧದ ಮುಂಭಾಗದಲ್ಲಿ ಬೊಮ್ಮಾಯಿ ಅವ್ರನ್ನ ಹಿಗ್ಗ ಮುಗ್ಗ ಮಾತಾಡಿದ್ದು ಅದು ಎಲ್ಲ ವೈರಲ್ ಆಗಾಕತ್ತೈತಿ. ಇದು ಎದಕ್ಕೆ ಬೇಕಾಗಿತ್ತು ರೀ ಬೊಮ್ಮಾಯಿ ಅವ್ರ? ನಾವು ಮೊದಲಿಂದಲೂ ಹೇಳ್ಕೊತ ಬಂದು ವಿಧಾನಸೌಧ ಅಧಿವೇಶನ ಅವಶ್ಯಕತೆ ಇಲ್ರಿ, ಅವಶ್ಯಕತೆ ಇಲ್ರಿ, ದುಂದು ವೆಚ್ಚ ಮೋಜು ಮಜಾ ಅಂತೇಳಿ ಇದ್ರ ಸಲುವಾಗಿ ಸಾವಿರಾರು ವಿಡಿಯೋಗಳು ಮಾಡಿದ್ವು. ಇದ್ರ ಸಲುವಾಗಿ ಸಮಾಜ ಕಾರ್ಯಕರ್ತರು ಹೋರಾಟ ಮಾಡಿದ್ರು. ಮಾಡಿದರೂ ಸಹಿತ ನೀವು ನನ್ನ ಅಧಿಕಾರಾವಧಿ, ನಾನು ಒಬ್ಬ ಉತ್ತರ karnataka ದವ, ಗಂಡ ಮೆಟ್ಟಿನ ನಾಡಿನವ, ನಾ ಮಾಡೇ ತೋರಿಸುನೋ, ಮುಂದೆ ನಂದು ಅಧಿಕಾರ ಇರ್ತೈತೋ ಗೊತ್ತಿಲ್ಲ, ನನ್ನ ಅಧಿಕಾರದಾಗ ಒಮ್ಮೆ ಅಧಿವೇಶನ ಆಗಬೇಕಂತೇಳಿ ನೀವು ಭಂಡ ಧೈರ್ಯವನ್ನು ತೋರಿದ್ರಿ. ಆದ್ರೆ ಇದರಿಂದ ಯಾವುದೂ ಪ್ರತಿಕೂಲ ಪರಿಣಾಮ ಆಗುದಿಲ್ರಿ. ಸ್ಪಷ್ಟವಾಗಿ ಇವತ್ತು ನೋಡ್ರಿ, ಸದನದಾಗ ಎಷ್ಟು ಗೈರಾಜರಿ ಐತಿ, ಯಾವ ಪ್ರಶ್ನೆ ಉತ್ತರಗಳದು, ಎಲ್ಲ ಸಲದ ಕಾಲ ಹರಣ ಆಯಿತು. ಸಂಪೂರ್ಣ ಒಂದು ದಿವಸ ಇವತ್ತು ಅಧಿವೇಶನ ಆದ್ರೆ ಒಂದು ತಾಸಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಕೈತೆ ಅಂತೇಳಿ ಲಿಖಿತವಾಗಿ ಬಿಂಸಿಗಡದ ನಿಮ್ಮ ಮುಂದೆ ಗಮನ ಸೆಳೆದಿದ್ದ. ಇದನ್ನ ಎಲ್ಲ ನೋಡಿದರೆ ಇವತ್ತು ಯಾಕೆ ಬೇಕಾಗಿತ್ತು ರೀ ಅಧಿವೇಶನ?
ಅಧಿವೇಶನ ಹತ್ತು ದಿವಸದ ಅಧಿವೇಶನ ಸಲುವಾಗಿ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಐತ್ರಿ. ಮೊದಲ ಥಂಡಿ, ಚಳಿಗಾಲ, ಯಾರಲ್ಲಿ ಬರಾಕ್ ತಯಾರಿಲ್ಲ, ಓಡಾಡಕ್ಕೆ ತಯಾರಿಲ್ಲ, ತಮ್ಮ ತಮ್ಮ ಮೋಜು ಮಜಾ ಮಸ್ತಿದಾಗ ಕರ್ಕೊಂಡು ಹೊಂಟಾರ, ತಮ್ಮ ತಮ್ಮ ಮನೆಗಳಿಗೆ ಕರ್ಕೊಂಡು ಹೊಂಟಾರ, ತ ಊಟ ಉಪಚಾರಗಳು ನಡೆದಾವು, ಐಷಾರಾಮಿ ಜೀವನ ನಡೆದಾವು, ಹಿರಿಯ ಅಧಿಕಾರಿಗಳು ಬಂದಾರ ಅಂತೇಳಿ ಇಲ್ಲಿ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳು ಅವ್ರನ್ನ ಅವ್ರನ್ನ ಕರ್ಕೊಂಡು ಹೊಂಟಾರು, ಇವ ನಡೆದಾವ್ರಿ. ಹಂಗಾದ್ರೆ ರೈತರ ಬಗ್ಗೆ ಏನು ಮಲ್ತಾಯಿ ಧೋರಣೆ ತೋರ್ರಿ. ರೈತರ ಬಗ್ಗೆ, ಉತ್ತರ karnataka ದ ಬಗ್ಗೆ ಪ್ರತಿಯೊಂದು ಅಂಶಗಳನ್ನು ನೀವು ಗೊತ್ತುವಳಿ ಮುಖಾಂತರ ಇವತ್ತು ಸ್ವೀಕಾರ ಮಾಡಬೇಕಾದಂಥ ಕಾಲ ಆದ್ರೆ ಆಗಲಿಲ್ಲ. ಶ್ರದ್ಧಾಂಜಲಿ ಅರ್ಪಣೆ ನಂತರ ಸೈನಿಕರು ದೇಶಕ್ಕಾಗಿ ಕೊಟ್ಟಂಥ ಮಹಾನ್ ಕೊಡುಗೆಗೆ ಶ್ರದ್ಧಾಂಜಲಿ ಒಂದು ಅರ್ಪಣೆ ಮಾಡಿದ ನಂತರ ಉಳಿದಿದ್ದು ಯಾವುದೂ ಏನೂ ಕಲಾಪ ನಡಿಲಾರ್ದಂಥ ಪ್ರಶ್ನೆ. ಇದಕ್ಕೆ ಇವತ್ತು ಜಲಸಂಪನ್ಮೂಲ ಇಲಾಖೆ, ಮೈನರ್ ಇರಿಗೇಷನ್, ಚಿಕ್ಕ ನೀರಾವರಿ ಇಲಾಖೆ ಹೇಗೆ ಬಿಜಾಪುರ ಕಂಪ್ಲೀಟ್ ನೀರಾವರಿ ಸೌಲಭ್ಯದಿಂದ ಸಂಪೂರ್ಣ ತುಂಬಿ ತುಳ್ಕಾಕತೈತಿ, ಹಂಗೆ ಬೆಳಗಾವಿ ಜಿಲ್ಲೆನೂ ಆಗ್ಬೇಕಿರಲ್ಲ. ಬೆಳಗಾವಿ ಜಿಲ್ಲೆದಾಗ ಸುವರ್ಣಸೌಧ ಕಟ್ಟ್ಯಾರಂದ್ರೆ ಬೆಳಗಾವಿ ಜಿಲ್ಲೆ ಎರಡನೇ ರಾಜಧಾನಿ ಘೋಷಣೆ ರೀ. ಎರಡನೇ ರಾಜಧಾನಿ ಅಂದ್ರೆ ಮತ್ತೆ ಇಲ್ಲಿ ಮತ್ತೆ ಶಾಸಕರ ಭವನ ಕಟ್ತೇವೆ, ಅದನ್ನು ಕಟ್ತೇವೆ ಅಂತೇಳಿ ಮತ್ತೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ, ದ್ವಂದ್ವ ವೆಚ್ಚ. ಈಗ ನೋಡ್ರಿ, ಪ್ರತಿಯೊಂದಕ್ಕೂ ಸುವ ಮಿನಿ ವಿಧಾನಸೌಧ ಇದ್ದದ್ದ ಇನ್ನು ಆಡಳಿತ ಸೌಧ ಅಂತೇಳಿ ಬೋರ್ಡ್ ಬದಲಾವಣೆ ಮಾಡೋರಂತ್ರಿ. ಒಂದೊಂದು ಬೋರ್ಡ್ ಮಾಡಾಕಣ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಯಾರ. ಇನ್ನು ಆ ಬೋರ್ಡ್ ತೆಗೆದು ಮತ್ತೊಂದು ಹಚ್ಚಾರ, ಅದಕ್ಕೊಂದು ಲಕ್ಷಾಂತರ ರೂಪಾಯಿ ಖರ್ಚು. ಇವರಿಗೆ ಏನೈತ್ರಿ ವಿವೇಚನಾ ಶಕ್ತಿ? ಮಂತ್ರಿಗಳಿಗೆ, ಶಾಸಕರಿಗೆ ಇದ್ರ ಬಗ್ಗೆ ಜಟಾಪಟಿ ಆಗ್ಬೇಕಲ್ಲ. ವಿಧಾನಸಭಾದಾಗ, ಸುವರ್ಣಸೌಧದಾಗ ಅಲ್ಲಿ ಏನೂ ಆಗಂಗಿಲ್ಲ. ಇದ್ರ ಬಗ್ಗೆ ನಾವು ಹೇಳಿದ್ರು ಕೇಳಂಗಿಲ್ಲ. ಈಗ ನೋಡ್ರಿ, ಇವತ್ತು ಆಂಜಲಿ ತಾಯಿದ ಮೆರವಣಿಗೆದು ವಿಡಿಯೋ ಹಾಕಾಕತ್ತಾನೆ. ಅದ್ರ ಜೊತೆ ರೈತ ಸಂಘದ ಪ್ರತಿಭಟನೆ ಮಾಡಿದಂಥ ಆ ಮಹಿಳೆಯರ ಮೇಲೆ ಯಾವ ರೀತಿ ದೌರ್ಜನ್ಯ ನಡೆದೈತಿ, ಇವತ್ತು ಅವ್ರನ್ನ ಎತ್ತಾಕೊಂಡು ಕರ್ಕೊಂಡು ಹೋಗ್ಯಾರ. ಆ ಮಹಿಳೆ ಏನು ಮಾತಾಡ್ಯಾಳ ಅದನ್ನು ಸಹಿತ ಇವತ್ತು ನಾ ತೋರ್ಸಾಕತ್ತೇನೆ. ಹಿಂಗೆಲ್ಲ ನಡೆದ್ರೆ ಇನ್ನು ಒಂಬತ್ತು ದಿವಸ ಅಧಿವೇಶನ ಹೆಂಗೆ ನಡೀದ್ರಿ? ನಾಳೆ ಎಲ್ಲರೂ ಫಲಿತಾಂಶದ ತಲೆಯಾಗಿರೋರ. ಫಲಿತಾಂಶದ ಲೆಕ್ಕದಾಗ ಒಬ್ಬೂ ಅಲ್ಲಿ ಶಾಸಕ ಅಲ್ಲಿ ಹಾಜರಾತಿ ಆಗೋದಿಲ್ಲ. ಯಾಕಂದ್ರೆ ಇಡೀ ರಾಜ್ಯದಾಗ ಇಪ್ಪತ್ತೈದು ಸ್ಥಾನದ ಚುನಾವಣೆ, ಗೆಲುವಿನ ಅಭ್ಯರ್ಥಿ ತನ್ನ ಸಂಭ್ರಮದಾಗಿರವ, ಸೋತಾವ್ರು ತಮ್ಮ ಗಣಿತ ಲೆಕ್ಕದಾಗಿರವ್ರ, ಎಲ್ಲರೂ ಮೌನಾಚರಣದಾಗಿರವ್ರ, ಕೆಲವರು ಸಂಭ್ರಮದಾಗಿರವ್ರ. ಇವೆಲ್ಲ ನೋಡ್ಬೇಕಾದ್ರೆ ಅಧಿವೇಶನ ಬೇಕಾಗಿತ್ತೇನ್ರಿ? ಪ್ರತಿಯೊಂದು ಈಗ ಮುನ್ಸಿಪಾಲ್ಟಿ, ಮಹಾನಗರ ಪಾಲಿಕೆ ಚುನಾವಣೆ ಸಹಿತ ಘೋಷಣೆ ಮಾಡಿರಿ. ಪುರಸಭೆ, ಪಟ್ಟಣ ಪಂಚಾಯಿತಿ ಅಲ್ಲಿಯೂ ಸಹಿತ ಶಾಸಕರು ತಮ್ಮ ತಾಕತ್ತು ಗಮ್ಮತ್ತು ತೋರಿಸ್ಬೇಕಾಕೈತಿ, ಅವರು ಅಲ್ಲಿ ತಲ್ಲೀನರಾಗ್ಯಾರ. ಹಂಗಾದ್ರೆ ಚುನಾವಣಾ ನೀತಿ ಸಂಹಿತೆ ಜಾರಿ ಇದ್ದಾಗೂ ಸಹಿತ ಇದು ಅಧಿವೇಶನ ಅವಶ್ಯಕತೆ ಇತ್ರಿ. ಅಧಿವೇಶನ ರದ್ದು ಮಾಡ್ಬೇಕಾಗಿತ್ತಲ್ರಿ ಮುಂಚಿತನ. ಈಗೆಲ್ಲ ಶೃಂಗಾರ ಮಾಡಿರಿ, ನೂರಾರು ಕೋಟಿ ಖರ್ಚು ಮಾಡಿರಿ. ಇನ್ನು ಖರ್ಚು ಮಾಡಿದ ಮ್ಯಾಲ ಇನ್ನು ಇಲ್ಲಿ ಯಾವ ಗೊತ್ತುವಳಿ ಸ್ವೀಕಾರ ಮಾಡ್ಬೇಕಂತ ನಾವು ಹೇಳಿದ್ದು? ಇನ್ನು ಯಾವ್ದಾರೆ ಇಲ್ಲ ಸಲ್ಲದ ವಿಷಯಗಳನ್ನ ತಗೊಂಡ ವಿರೋಧ ಪಕ್ಷ ನಾಯಕರು, ವಿರೋಧ ಪಕ್ಷ ಶಾಸಕರು ಸಹಿತ ಇಲ್ಲ ಸಲ್ಲದ ವಿಷಯಗಳನ್ನ ತಗೊಂಡು ಅದನ್ನು ಕಾಲ ಹರಣ ಮಾಡಬಾರ್ದು. ಇಲ್ಲಿ ಕೇವಲ ಉತ್ತರ karnataka ದ ಬಗ್ಗೆ ಚರ್ಚೆಗಳಾಗಬೇಕು, ಗೊತ್ತುವಳಿ ಸ್ವೀಕಾರ ಆಗಬೇಕು. ಇನ್ನು ಮುಂದಿನ ಸಲ ಇಲ್ಲಿ ಕ್ಯಾಬಿನೆಟ್ ಸಚಿವ ಸ್ಥಾನ ಇಲ್ಲಿ ಹೊಂದಬೇಕು, ಕ್ಯಾಬಿನೆಟ್ ಆಗಬೇಕು. ಸಂಪೂರ್ಣ ದಕ್ಷಿಣ karnataka ದಿಂದ ಉತ್ತರ karnataka ಕ್ಕೆ ಸಂಬಂಧಪಟ್ಟಂತ ಇಲಾಖಾ ಕಚೇರಿಗಳು ಬರೋ ಸಲುವಾಗಿ ಯಾಕೆ ಮೀನಾಮೇಷ ಎನ್ಸಾಕತ್ತೀರಿ? ಯಾಕಂದ್ರೆ ಲಾಜಿಂಗ್ ಲಾಬಿಗೆ ಅಂಜೇರೇನ್ರಿ, ಮದ್ಯದ ಲಾಬಿಗೆ ಅಂಜೇರಿ. ಅಲ್ಲಿ ಕೊಡುವಂಥ ಕರ ಇಲ್ಲಿ ಅವ್ರದ್ದೆಲ್ಲ ಆಸ್ತಿ ಸಾವಿರಾರು ಕೋಟಿ ಹಾಳಾಕೈತಿ. ಇಲ್ಲಿ ಇವ್ರಿಗೆ ಪ್ರತ್ಯೇಕ ಮಾಡಿ ಕೊಟ್ರೆ ಸಚಿವಾಲಯ ಯಾಕೆ ನಾಗ್ಪುರ್ ಮತ್ತು ಮಹಾರಾಷ್ಟ್ರದಾಗ ಬಾಂಬೆ ಮುಂಬೈದಾಗ ಆಗಿಲ್ರಿ? ನಾಗ್ಪುರದಾಗ ಆರು ತಿಂಗಳು, ಮುಂಬೈದಾಗ ಆರು ತಿಂಗಳು ಆವಾಗ ಆಗಿದ್ದು ಇಲ್ಲಿ karnataka ದಾಗ ಯಾಕೆ ಆಗಂಗಿಲ್ರಿ? ಬೆಂಗಳೂರದಾಗ ಆಗಿದ್ದು ಮತ್ತು ಹುಬ್ಳ್ಯಾಗ ಆಗ್ಬೇಕ್ರಲ್ಲ, ಇದು ಬೆಳಗಾವ್ದಾಗ ಆಗ್ಬೇಕಲ್ರಿ. ಬೆಳಗಾವ್ದಾಗ ಯಾಕೆ ಆಗೋದಿಲ್ಲ? ಇದ್ರ ಬಗ್ಗೆ ಕೂಗು ಎಬ್ಬಿಸ್ತೀರಿ ಶಾಸಕರ. ನಿನ್ನೆ ವಿಡಿಯೋ ಮುಖಾಂತರ ಹೇಳೀನಿ, ಇನ್ನೂ ಕೂಗು ಎಬ್ಸಕ್ಕೆ ತಯಾರಿಲ್ಲ. ಕಮೆಂಟ್ ಬಾಕ್ಸ್ನಾಗ ಹೇಳಾಕತ್ತೀರಿ ನಾವು ಕೂಗು ಎಬ್ಬಿಸ್ತೇವೆ ಅಂತೇಳಿ. ಆದ್ರೆ ಇವತ್ತನ ಕೂಗು ಎಬ್ಬಿಸ್ಬೇಕಾಗಿತ್ತು. ಇನ್ನು ಕಾಲಾವಕಾಶ ಐತಿ. ನಮ್ಮ ಸಮಸ್ಯೆಗಳು ಏನದಾವ ಉತ್ತರ karnataka ದ್ದು, ಅದ್ರ ಬಗ್ಗೆ ಮಾತ್ರ ಚರ್ಚೆ ಮಾಡ್ರಿ. ಉಳ್ದದ ಮಿಕ್ಕಿದ್ದೆಲ್ಲ ದಕ್ಷಿಣ karnataka ದ ವಿಷಯ ವಿಧಾನಸೌಧ ಬೆಂಗಳೂರಾಗ ಮಾಡ್ರಿ. ಮಾಡ್ತೀರಿ ಎಲ್ಲರೂ? ಅದರ ಸಲುವಾಗಿ ನಂಬರ್ ಒನ್ ಇನ್ನು ಲೈವ್ ಮುಖಾಂತರ ಅಲ್ಲಿ ಬರ್ತೀವಿ ನಾವು. ಅಲ್ಲಿ ಏನೇನು ನಡೆಯಾಕತೈತೆ ಅನ್ನೋದು ಸನ್ನಿವೇಶ ನಿಮಗೆ ತೋರಿಸ್ತೇವೆ. ನಮ್ಮ ಅಭಿಮಾನಿಗಳು ವೀಕ್ಷಕರಿಗೆ ನೇರ ಪ್ರಸಾರದ ಮುಖಾಂತರ ಕೆಲವು ಶಾಸಕರ ಮಂತ್ರಿಗಳ ಜೊತೆ ನೇರ ಸಂವಾದ ಕಾರ್ಯಕ್ರಮ ಇನ್ನು ಎರಡು ದಿನದಾಗ ನಾವು ಮಾಡಲಿಕ್ಕೆಲ್ಲ ಸಜ್ಜಾಗಿವಿ. ಇನ್ನು ಅದನ್ನು ನೋಡಾಕಿರಿ. ಇನ್ನು ಮುಂದೆ ನೀವು ಒಳ್ಳೊಳ್ಳೆ ಸುದ್ದಿಗಾಗಿ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ.
ಬಸವರಾಜ ಬೊಮ್ಮಾಯಿ ಅವ್ರ ದಬ್ಬಾಳಿಕೆ, ಇವ್ರ ಆಡಳಿತದಲ್ಲಿ ಇವ್ರ ಬಿಜೆಪಿ ಆಡಳಿತ ಹೆಂಗ್ ಮಾಡತೈತಿ ಗೊತ್ತಾ? ಪೊಲೀಸ್ನವ್ರು ಬಿಟ್ಟ ರೈತರ ಮೇಲೆ ದಬ್ಬಾಳಿಕೆ ಮಾಡಕಚ್ಚಾರ. ಉತ್ತರ ಕವರ್ ಮಾಡ್ರಿ ಬಸ್ನಾಗ ಹತ್ತಿಸಿ ಅಂತ ದೌರ್ಜನ್ಯದಿಂದ ನಮ್ಮನ್ನ ಕರ್ಕೊಂಡ್ ಹೊಟ್ಟಾರ ಇವ್ರು. ಆ ಬಲವಂತದಿಂದ ಕರ್ಕೊಂಡ್ ಹೊಟ್ಟಾರ ಇವ್ರು ನಮ್ಮನ್ನ.
ತಗೋರಿ ಕ್ಯಾಮ್ರಾ ಇದು ಮಾಡ್ರಿ. ಇವ್ರು ಇಲ್ಲ ಹೆಣ್ಮಕ್ಳು ಅಂತ ನೋಡಿಲ್ಲ ಇವ್ರ. ಹಂಗ ತಲೆಗೆಲ್ಲ ಹೊಡ್ಕೊಂಡ್ ಇವ್ರು ಕರ್ಕೊಂಡ್ ಬಂದಾರ ಇವ್ರ. ಏ ಬಸವರಾಜ ಬೊಮ್ಮಾಯಿ, ನಿನ್ ಕೈಲಿ ಮಾಡೋದು ಇಷ್ಟ ತಾಕತ್. ನೀನ್ ಹೆಚ್ಚು ದಿನ ಇರಲ್ಲ, ನೀ ಸಿ ಎಂ ಆಗಿ ನಿನ್ ಸರ್ಕಾರನೇ ಇರಲ್ಲ. ಇದಂತೂ ಪಕ್ಕ. ರೈತರ ಶಾಪ ನಿಂಗ್ ತಟ್ಟದ ಬಿಡಲ್ಲ. ನಿನ್ ನೆನಪಿಟ್ಕ ಬಿಡಿ ನೀನ. ನಮ್ಮನ್ನ ಎಳ್ಕೊಂಡ್ ಬರಕ್ ಹಸ್ತೀಯ ನೀನ? ನಿನ್ ಬಾಣ ಬರೋದಿದ್ಯಾ ಬಸವರಾಜ ಬೊಮ್ಮಾಯಿ? ರೈತರು ನಿನ್ ಸುಮ್ಮನೆ ಬಿಡೋದಿಲ್ಲ. ಸರ್ವ ನಕ್ಷೆ ಹೋಗ್ತೀಯ. ಏ ಸರ ಬಿಡ್ರಿ ನಮ್ಮನ್ನ. ಹಿಡ್ಕೊಳ್ಳೋಣ, ಹಿಡ್ಕೊ ಹಿಡ್ಕ ಹಿಡ್ಕರಿ. ಏ ಸ್ಟಾರ್ಟ್ ಮಾಡಿದ್ರೆ ಹಿಡ್ಕರಿ ನೀವು. ಅವ್ರನ್ನ ಏನ್ ಮಾಡ್ತಾರ ರಾಜ್ಯ ಜನ ನೋಡ್ಬೇಕು ಇವ್ರನ್ನ. ರಾಜ್ಯ ಜನ ನೋಡ್ಬೇಕ್. ಏ ಶಾಂತ ಅಣ್ಣ, ಸ್ಟಾಪ್ ಮಾಡಕ್ ಹೇಳ್ರಿ. ಅಧ್ಯಕ್ಷರ ಹೆಂಗ ನೀವು ಮಾತಾಡ್ರಿ ನೀವು? ಹಿಂಗ ಮಾತಾಡ್ದಲ್ಲ ನಾವು. ಏ ಅಲ್ಲಿ ಮುಂದೆ ಕುತ್ಕಂತೀರಿ, ಸೀಟ್ ಕಟ್ಟಿಲ್ವಾ ನಮಗ? ಓಯ್ ನಮ್ಮ ರೈತರು ಕಾರ್ ಅದಾವ. ಏ ಸ್ಟಾಪ್ ಮಾಡ್ರಿ, ಕಾರ್ ಸ್ಟಾಪ್ ಮಾಡ್ರಿ. ಎಲ್ಲಿ ಕರ್ಕೊಂಡು ಸ್ಟಾಪ್ ಮಾಡಕ್ ಹಚ್ಚೋ ಏನ? ಏ ಏ ಹಿಡ್ಕಾರಿ ಅವ್ರು, ಸ್ಟೈರಿಂಗ್ ಹಿಡ್ಕಾರಿ, ಬಿಡ್ಬೇಡ್ರಿ ಅವ್ರು. ಏ ಸ್ಟೈರಿಂಗ್ ಹಿಡ್ಕ, ಬಿಡ್ಬೇಡ. ಏ ಕೈತಿಗಿರಿ ಇಲ್ಲ ರೇ. ನಾ ನಿಮ್ಮನ್ನ ಇದು ಮಾಡೋದು, ನಿಮ್ ಗೌರವ ಕೊಡ್ತೇನೆ ಪೊಲೀಸ್ನವ್ರಿಗೆ. ನಾ ನಿಮ್ ಗೌರವ ಕೊಡ್ತೇನೆ, ಗೌರವ ಕೊಡ್ತೇನೆ, ನಿಮ್ ಗೌರವ ಕೊಡ್ತೇನೆ. ನಿಮ್ಗೆ ಗೌರವ ಐತಿ ನಮ್ಮ ಮೇಲೆ. ರೈತರು ನಿಮಗೆ ತೊಂದರೆ ಆಗಲ್ಲಪ್ಪ. ನಮ್ಮ ಜೀವ ಕೊಟ್ಟು ನಿಮ್ ಕೆಲಸ ಉಳಿಸ್ತೇವೆ. ನೀವು ನಿಮ್ ಕೆಲಸ ಸಂಬಂಧ ಹೇಳ್ರಿ ಮಾಡ್ರಿ. ಏ ನಾವು ಜೀವ ಕೊಟ್ಟು ನಿಮ್ ಕೆಲಸ ಉಳಿಸ್ತೇವೆ. ರೈತ ರೈತರ ಶಕ್ತಿ ಗೊತ್ತಿಲ್ವಾ ನಿಮ್ಗ? ಏ ಸ್ಟಾಪ್ ಮಾಡಕ್ ಹಚ್ರಿ ಅಣ್ಣಾರೇ. ಕಾಣ್ಲತ್ತ ಬಸ್ ಹೊಂಟಿರ. ಕ್ಯಾಮ್ರಾ ಕವರ್ ಮಾಡೋಣ, ಕವರ್ ಮಾಡ್ರಿ, ಅಷ್ಟು ಕವರ್ ಮಾಡ್ರಿ. ಏ ಸ್ಟಾಪ್ ಮಾಡ್ರಿ ಅಣ್ಣಾರ, ಸ್ಟಾಪ್ ಮಾಡ್ರಿ, ಬಸ್ ಬಸ್ ಸ್ಟಾಪ್ ಮಾಡ್ರಿ. ಬಲವಂತದಿಂದ ಮಾತಾಡ್ರಿ ನೀವು. ಮಾತಾಡೋಣ ರಮೇಶಣ್ಣ, ಮಾತಾಡ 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 ಮಾತಾಡ. ಬಿಡ್ರಿ ಮೇಡಮ್ ಅವ್ರ. ಏ ಬೇಡ, ಬಿಡ್ತೀರ ಇಲ್ವಾ ಈಗ? ಕೈ ಬಿಡ್ರಿ, ಕೈ ಬಿಡ್ರಿ. ಏನ ಖರ್ಚು ಮಾಡ್ತಾನೆ ಬಿಡ್ರಿ. ನಾನು ಸಿಗಿಯೋದು ಬಹಳ ದೊಡ್ಡದಲ್ಲ ಇದೆ. ಬೇಡ ಮಾರ್ರೆ. ಏ ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ ನೀವು. ಏನಿಲ್ಲ ಜಗ್ಗ್ಯಾರ. ನಾವೇ ನಾವೇ ಏನ್ ಸೋಡ ಸೋದ ಬಂದ್ಬಿಡ್ತದೆ. ಜೈಲಿಗೆ ಹೋಗ್ಬೇಕಂತ ಮಾಡಿದೆ. ನಾವೇನ್ ಹೆದ್ರಲ್ಲ ಜೈಲಿಗೆ, ನಾವ್ ಹೆದ್ರಲ್ರಿ ಜೈಲಿಗೆ. ಏನ್ ಅಧ್ಯಕ್ಷರಿದ್ರ ಅಧ್ಯಕ್ಷರಿದ್ರೆ ಏನ್ ಮಾಡ್ಬೇಕ? ಕಾಲ ಕಟ್ಟಿ ಕರ್ಕೊಂಡ್ ನಮ್ ಕಾಲ್ ಐತ್ರಿ, ನಮ್ ಕಾಲ್ ಐತಿ. ನಿಮ್ ಬಸವರಾಜ ಬೊಮ್ಮಾಯಿ ಕೊಟ್ಟಿರೋಂತ ಗಾಡಿ ನಾವು ಬರಲ್ಲ. ಏಯ್, ಏನ್ ಮಾಡತ್ತೀರ? ಓಯ್ ಅಣ್ಣಾರ, ಸ್ಟಾಪ್ ಮಾಡ್ರಿ.
ಅವ್ರ ಹೆಣ್ಮಕ್ಳು ಹೋಲಿ ಮನೆ ಹುಲಿಯಾಗೆ ಕುಣ್ಸಾರೆ ಸೈಡ್ ಅವ್ರಿ.
ಏ
ಅವ್ರ ಅದಿ ಬಿಡ್ರಿ, ಹೆಣ್ಮಕ್ಳು ಹಂಗ್ ಮಾಡ್ದನ್ರಿ. ಹೆಣ್ಮಕ್ಳು ಹೋಗಿ ಮಾಡುಲ್ಲ.
ರೇ,
ಒಬ್ಬ ಹೆಣ್ಮಕ್ಳ ತಡಗಿ ಮಾಡ್ತೀರಿ,
ನಾನು ಇಲ್ಲ ರೀ, ನಾನ್ ಸ್ವಲ್ಪ ಹೋಗ್ಬೇಕಲ್ಲ.
ಒಬ್ರ ಹೆಣ್ಮಕ್ಳ ತಡಗಿ ಮಾಡ್ತೀರ? ಬಿಡ್ರಲ್ಲ, ಫ್ರೀ ಬಿಡ್ರಿ ಅವ್ರ.
ಕೈ ಬಿಡ್ರಿ ರೀ, ಇಲ್ಲ ಕೂಡ ಕೊಡಕತ್ತೀರ, ಬಿಡ್ರಿ ನೀವು, ಕೈ ಬಿಡ್ರಿ.
ಏ, ಅವ್ರ ಕೂಡಕುದ ಹಾಗೆ ಮೇಡಮ್, ಹಾಕಿ ಕೊಡಕುದ, ಹಾಕಿ ಕೊಡಕುದ ಮೇಡಮ್.
ಎಂತ ಪೊಲೀಸ್ನವ್ರು ದೌರ್ಜನ್ಯ ಮಾಡಕಚ್ಚಾರ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ಸಿ ಎಂ ಅವರ ಒಂದು ಪವರ್ ಇದ್ರ ಮೇಲೆ ತೋರಿಸ್ತೀರ ನೀವು. ಪೊಲೀಸ್ನವ್ರು ಬಿಟ್ಟು ಥೋ ನಿನ್ನ ಜನ್ಮಕ್ಕೆ ಹಾಕ.
ನೀವು ಸೈಡ್ ಆಗಲ್ಲ ಮೇಡಮ್, ಅವ್ರು ಫ್ರೀ ಆಗಿ ಬಿಟ್ಬಿಡಿ.
ರೇ, ಬಿಡ್ತೀರಾ ಇಲ್ವಾ ನೀವು?
ನೋಡಲ್ಲ ಎಷ್ಟು ಇದು ಮಾಡ್ತಿದಾರೆ
ಬಿಡ್ರಿ
ನೋಡು ಮೇಡಮ್, ಜಾಗ ಬಿಡುದಾರ.
ರೀ, ಹಿಂಗಾರ ನೀವು
ಒಬ್ಬ ಹೆಣ್ಮಕ್ಳು ಹಿಂಗ್ ಮಾಡುದ?
ಇದಾರ ನಿಮ್ಮ ಬಸವರಾಜ ಬೊಮ್ಮಾಯಿ ಬಿಟ್ಟಿರ. ನಾನ್ ಫ್ರೀಯಾಗಿ ಇಟ್ಕೊಂತೇನಮ್ಮ, ಬಿಡ.
ನಿಮ್ ನೀವು ಮಾಡತ್ ಯಾರು ಹೇಳಿದಾರೆ ಕೊಡಕತ್ತ?
ಅಲ್ಲ ಇಟ್ ಅಲ್ಲ, ನಿಮ್ ನಾನು ಒಬ್ಬಾಕಿ ನೋಡಿ ಭಯನ ನಿಮ್ಗೆ. ಇಷ್ಟು ಜನ ಪೊಲೀಸ್ನವ್ರ ಇಲ್ಲ ನಿಮ್ಗೆ ಈ ನಮ್ ಸೆಕ್ಯೂರಿಟಿ ಕಳ್ಸಿದಾರೆ ಅಂತ ತಿಳ್ಕೊಂಡಿದ್ವಿ. ಸೆಕ್ಯೂರಿಟಿಗೆಲ್ಲ ನಮ್ ಎತ್ತಕ್ಕೆ ಬರ ಕಳ್ಸಾರ ಇವ್ರ.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಕಳ್ಸಿದಾರ ನಿಮ್ಮ ಎಸ್ಪಿಯವ್ರ.
basavaraj ಬೊಮ್ಮಾಯಿ ಅಷ್ಟು ಸುಲಭ ಬಗ್ಗಲ್ಲ ರೈತರ. ಏನ್ರಿ ರೇ ಅಣ್ಣಾರ, ನಿಮಗೆ ಯಾರಿಗೆ ಡ್ರೈವಿಂಗ್ ಬರಲ್ವೇನ? ಡ್ರೈವಿಂಗ್ ಬರ್ತದೆ ಇಲ್ಲ? ಜೀವ ಇರ್ಬೇಕಾ ಏನ? ಇಲ್ಲ, ಇರೋದೊಂದಿನ ಸಾಯೋದೊಂದಿನ. ರೈತರಿಗೋಸ್ಕರ ಹೋರಾಟ ಮಾಡಿ ಸಾಯ್ಬೇಕು. ಹೋರಾಟಕ್ಕೆ ಬಂದ್ರ.